ನಮಸ್ಕಾರ ನಾಳೆ ವಿಜಯಪುರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಬಿಜಾಪುರ ಲೋಕಸಭಾ ಮತಕ್ಷೇತ್ರದ ಚುನಾವಣೆ ನಡೆಯಲಿದೆ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಹತ್ತೊಂಬತ್ತು ಲಕ್ಷ ನಲವತ್ತೊಂಬತ್ತು ಸಾವಿರ ಅಷ್ಟು ಮತದಾರರಿದ್ದಾರೆ ಅವರ ಸಲುವಾಗಿ ಎಂಟು ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ಎರಡು ಸಾವಿರ ಎಂಬತ್ತಾರು ಮತಗಟ್ಟೆಗಳು ಸ್ಥಾಪನೆಯಾಗಿದೆ ಈ ಮತಗಟ್ಟೆಗಳಿಗೆ ಇವತ್ತು ಪೋಲಿಂಗ್ ಪಾರ್ಟೀಸ್ ಚುನಾವಣೆ ಸಿಬ್ಬಂದಿಗಳು ಪೊಲೀಸ್ ಸಿಬ್ಬಂದಿಯೊಂದಿಗೆ ಹೊರಡಲಿದ್ದಾರೆ ಇದಕ್ಕಾಗಿ ಮಸ್ಟ್ರಿಂಗ್ ಕೆಲಸ ಇವತ್ತು ನಾವು ಜಿಲ್ಲೆಯಲ್ಲಿ ಏಳು ಕೇಂದ್ರಗಳಲ್ಲಿ ಮಾಡುತ್ತಾ ಇದ್ದೀವಿ ವಿಜಯಪುರ ನಗರದಲ್ಲಿ ಬಿಜಾಪುರ ನಗರ ಹಾಗೂ ನಾಗಟನ್ ಮತಕ್ಷೇತ್ರಗಳಿಗೆ ಹಾಗೂ ಇದರ ಮತಕ್ಷೇತ್ರಗಳಾಗಿರುವ ಇಂಡಿ ಸಿಂದಗಿ ದೇವರ್ ಹಿಪ್ಪರ್ಗಿ ಮುದ್ದೇ ಬಿಹಾಳ್ ಬಾಯಿವಾಡಿ ಬಬಲೇಶ್ವರಿಗೆ ಆಯಾ ತಾಲೂಕಾ ಕೇಂದ್ರಗಳಲ್ಲಿ ಇವತ್ತು ಮಸ್ಟಿಂಗ್ ಕೆಲಸ ಇದೆ ಸೊ ಒಂದು ಮತಕ್ಷೇತ್ರದಿಂದ ಇನ್ನೊಂದು ಮತಕ್ಷೇತ್ರದಕ್ಕೆ ಚುನಾವಣೆ ಸಿಬ್ಬಂದಿಗಳು ಸಫಿಲಾಗಿ ಹೋಗಿದ್ದಾರೆ ಇಲ್ಲಿ ಕೂಡ ಬಂದಿರುವ ಸಿಬ್ಬಂದಿಗಳು ಬೇರೆ ತಾಲೂಕಿಂದ ಬಂದವರು ಸೊ ಇವರುಗಳು ಇವತ್ತು ಚುನಾವಣೆ ಸಾಮಗ್ರಿಗಳು ಆದರೆ ಇ ವಿ ಎಮ್ ಮೆಷಿನ್ ಇರಲಿ ಅಥವಾ ಬೇರೆ ಸಂಬಂಧಪಟ್ಟ ದಾಖಲಾತಿಗಳು ಎಲ್ಲನೂ ತಗೊಂಡು ಮಧ್ಯಾಹ್ನ ಊಟ ಆದ ನಂತರ ಅವರವರು ಮತಗಟ್ಟೆಗಳಿಗೆ ಹೊರಡಲಿದ್ದಾರೆ ಮತಗಟ್ಟೆಗಳಿಗೆ ಹೋಗಿ ಅಲ್ಲಿಯೇ ವಾಸ ಇದ್ದು ಬೆಳಿಗ್ಗೆ ಐದುವರೆಗೆ ಪೋಲ್ ಶುರು ಮಾಡಲಿದ್ದಾರೆ ನಂತರ ಏಳು ಗಂಟೆಗೆ ಆ್ಯಕ್ಚುಲ್ ಪೋಲ್ ಶುರು ಮಾಡ್ತಾರೆ ಸೊ ಏಳು ಗಂಟೆಗೆ ಶುರುವಾಗುವ ಚುನಾವಣೆ ಸಂಜೆ ಆರು ಗಂಟೆ ಬರೆ ಸತತವಾಗಿ ನಡೆಯಲಿದೆ ஆறு கண்டை நத்தர எல்லா தாக்கலாத்து சரிபட்ஸ் கொண்டு மத்தொமே அவரு நமக்கு மாதியும் நீடி நெற்ற புன அதே வாகனில் வாபஸ் ஆயா டிமஸ்டிங் சென்டர் அதே எல்லோரு ஹோர்டு எல்லோ ஓராட்த்தாரோ அதே கடை மத்தே பார்த்து